Yes sir, final ಆಗಿ ಯು ಐಗೆ ಬರ್ತಾ ಇದೆ, ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, ಏನು ಹೇಳ್ತೀರಾ ಸರ್ ಪ್ರೇಕ್ಷಕರಿಗೆ?
ಫೈನಲ್ಲಾಗಿ ಬೇರೆ ಹೇಳ್ಬೇಕಾ ನಿಮಗೆ?
ಓ ಸರ್, ಫೈನಲ್ ಆಗಿ ಹೇಳಿ ಸರ್.
ಇಷ್ಟೊತ್ತವರೆಗೂ ಹೇಳ್ಬಿಟ್ಟು ಫೈನಲ್ಲಾಗಿ ಇನ್ನೊಂದು ಹೇಳ್ಬೇಕು ನಾನು.
You I sir.
final ಫೈನಲ್ಲಾಗಿ you ಹೇಳ್ತಾರೆ ಈ ಐಗೆ.
ಹಾಂ ಹಾಂ
ಸೊ ಅವ್ರು ಹೇಳೋದಕ್ಕೆ ಕಾಯ್ತಾ ಇದ್ದೀನಿ ಅಷ್ಟೇ. It is their verdict.
sir, ಯಾಕೆ ನೋಡ್ಬೇಕು You I ಅಂತ ಹೇಳ್ಬಿಟ್ಟು ಅವ್ರೊಂದು ಕ್ವಶನ್ ಮಾಡ್ತಾರಂತ ಅಂದ್ಕೊಳ್ಳಿ ಸರ್, ಆವಾಗ ಹೇಳ್ಬೇಕಲ್ಲ ಸರ್.
ಇದೊಂದು ಕ್ವಶನ್ ನಾನು ಆನ್ಸರೇ ಮಾಡೋಕ್ಕಲ್ಲ. ಅದು ಒಂಥರ ಯಾಕೆ ನೋಡಬೇಕು ಅಂದರೆ that is a very ಇದು ಆ್ಯಕ್ಚುಲಿ it is not.
ಅಲ್ಲ, ನಾನು
ನಾನು ಅದೇ ಹೇಳಿದೆ ಆ್ಯಕ್ಚುಲಿ ಇನ್ನೊಂದು ಇಂಟರ್ವ್ಯೂಲ್ ಅದೇ ಹೇಳ್ತಾ ಇದ್ದೆ, ನೀವು ನೋಡಬೇಕು ಅಂತ ನಾವು ಹೇಳೋಕ್ಕಾಗಲ್ಲ, ಅವ್ರು ನೋಡಬೇಕು ಅಂದರೆ ನಾವು ತಡೆಯೋಕ್ಕಾಗಲ್ಲ.
ಬಟ್ ನೋಡಲೇಬೇಕು ಸರ್ ನಿಮ್ಮ ಟೀಸರ್ ನೋಡಿದಾಗ.
ಅಲ್ಲ, ಅದು ನಿಮ್ಮ ನಿಮಗೆ ಬಿಟ್ಟಿದ್ದೆ, ಏನು ಹೇಳ್ತೀರಲ್ಲ ನಿಮಗೆ ಬಿಟ್ಟಿದ್ದದು. ಸಿ, ನಾನು ನೋಡಿ ನೋಡಿ ನೀವು ಅನ್ನೋದು ಇದೆಯಲ್ಲ, ಅದು ಅಹಂಕಾರ ಆಗುತ್ತೆ. ನಾವು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ಬೋದೆಲ್ಲ, ನೋಡಿಯಪ್ಪ ಈ ಥರ ಐಟಮ್ಸ್ ಇದೆ ಅಂತ ತೊಗೊಳೋದು ನೀವು ಬಿಟ್ಟಿದ್ದು. Ultimately you are the decision maker actually. ಇಲ್ಲಿವರೆಗೂ ನಮ್ಮ ಕೈಲಿರುತ್ತೆ ಅಷ್ಟೇ ಅದು, ಅದು ಆಮೇಲೆ ಅವ್ರ ಕೈಲಿರುತ್ತೆ ಅದು. ಅವ್ರು ಎಲ್ಲಿಗೆ ತೊಗೊಂಡೋಗ್ತಾರೆ ಎಲ್ಲಿಗೆ ಬಿಡ್ತಾರೆ ಅದು ನಮ್ಮ ಕೈಲಿ ಇಲ್ಲದೇ ಇರೋದು ಅದು ಆ್ಯಕ್ಚುಲಿ. ನಾವು ಆಮೇಲೆ ನಾವು ಪ್ರೇಕ್ಷಕರಾಗಿರ್ತೀವಿ, ಅವ್ರು ಹೊರಗೆ ಬರ್ಬೇಕಾರೆ ಅಷ್ಟೇ.
ಬಟ್ ಆದರೂ ತುಂಬ ಜನ ನನ್ನ ಜೊತೆ ಮಾತಾಡ್ತಾರೆ ಸರ್, you I ಸಿನಿಮಾಗೆ ಹೋಗಬೇಕು, ಯು ಐದು ಏನಾದರೂ ಶೋ ಇದ್ದರೆ ಎಷ್ಟೊತ್ತಿಗಿದ್ರೆ ಹೇಳಿ ಅಂತಾರೆ. ಅಂದರೆ ನಂಗೆ ನನಗನ್ಸಿರೋದು, ನಾನೇ ಆ ಟೀಸರ್ ನೋಡಿ ಒಂದಷ್ಟು ತಲೆಗೆ ಹುಳ ಬಿಟ್ಕೊಂಡಿದ್ದೆ, ಅವ್ರಿಗೆ ಇನ್ನೂ ಜಾಸ್ತಿ ಇದೆ ಸರ್ ನಾನು ನೋಡಿರೋ.
ಇಲ್ಲ, ಖಂಡಿತ thank you. ಅಷ್ಟು ಮಾಡಿದ್ರೆ ಅದೇ ಒಂದು ದೊಡ್ಡ ವಿಷಯ ಆ್ಯಕ್ಚುಲಿ. ಅವರಲ್ಲಿ ಬರೋ ಇಂಟ್ರೆಸ್ಟ್ ಇದೆಯಲ್ಲ, ಅದು ಅಲ್ಟಿಮೇಟ್ ಇದೆ ಅದು ಆ್ಯಕ್ಚುಲಿ.
ಇಷ್ಟ ತನಕ ಬಂದು ನಮ್ಮ ಜೊತೆ ಮಾತಾಡೋಕ್ಕೆ thank you sir and all the best sir.
Thank you ಅಮ್ಮ, thank you, thank you, thank you, thank you.